ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Geetha ಅಡುಗೆ ಮನೆ. ಇಲ್ಲೋಡಿ, ನಾನು ಇವತ್ತು ಒಂದು ಉತ್ತರ ಕರ್ನಾಟಕದ ಸ್ಪೆಷಲ್ ತುಂಬಿದ ಮೆಣಸಿನ್ಕಾಯಿ ಅಥವಾ ಮೆಣಸಿನ್ಕಾಯಿ ಎಣ್ಣೆಗಾಯಿ ಮಾಡೋದು ತೋರಿಸ್ಲಿಕ್ಕೆ ಬಂದಿದ್ದೀನಿ. ಇವು ಮೆಣಸಿನ್ಕಾಯಿ ವಾಶ್ ಮಾಡಿಬಿಟ್ಟು ಈ ಥರ ಕೊರೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಕೊಬ್ಬರಿ, ಶೇಂಗಾ, ಅರಿಶಿನ ಪುಡಿ, ಜೀರಿಗೆ, ಹುಣಸೆಹಣ್ಣು, ಅದು ಕಲಿಸ್ಕೊಳ್ಳೋಕ್ಕೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ, ಬೆಲ್ಲ. ಇದು ಬಂದು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು. ಇವಾಗ ಇದೆಲ್ಲ ಮಸಾಲೆ ಐಟಮ್ ಇದೆಲ್ಲ ಶೇಂಗಾ, ಕೊಬ್ಬರಿ, ಜೀರಿಗೆ, ಅರಿಶಿನ ಪುಡಿ, ಹುಣಸೆಹಣ್ಣು, ಬೆಲ್ಲ ಎಲ್ಲ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ವಿಡಿಯೋದಲ್ಲಿ ಒಂದು ಹೇಳೋದನ್ನು ಮರ್ತು ಬಿಟ್ಟಿದ್ದೆ, ಸಾರಿ. ಗುರಳು ಹಾಕಬೇಕು, ಹುಚ್ಚೆಳ್ಳು ಗುರಳು ಅಂತಾರಲ್ವ, ಅದನ್ನು ಸಹ ಹಾಕಿ ಮಿಕ್ಸಿ ಮಾಡಿಕೊಂಡು ಬಂದಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೆಣಸಿನ್ಕಾಯಿ ತುಂಬ್ಕೊಂಡು ಬರೋಣ. ನೋಡಿ, ಈ ಥರ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಇಲ್ಲಿ ನೋಡಿ, ಈ ಹದದಲ್ಲಿ ಇರಬೇಕು. ಇದಕ್ಕೆ ಕೊತ್ತಂಬರಿ ಸಹ ಹಾಕಿದ್ದೀನಿ. ಇದನ್ನ ಇವಾಗ ಮೆಣಸಿನ್ಕಾಯಿಗೆ ತುಂಬೋಣ. ಇಲ್ಲಿ ನೋಡಿ, ಈ ಥರ ತುಂಬ್ಕೋಬೇಕು ಮೆಣಸಿನ್ಕಾಯಿಗೆ. ಇದು ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ, ನೀವೊಮ್ಮೆ ಟ್ರೈ ಮಾಡಿ. ಇಲ್ಲಿ ನೋಡಿ, ಈ ಥರ ತುಂಬಬೇಕು. ಈಗ ಇವಿಷ್ಟು ಮೆಣಸಿನ್ಕಾಯಿನ ತುಂಬ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲ ಮೆಣಸಿನ್ಕಾಯಿಗೆ ತುಂಬಿಕೊಂಡಿದ್ದು ಆಗಿದೆ. ಇವಾಗ ಇದನ್ನು ಒಗ್ಗರಣೆಗೆ ಹಾಕೋಣ. ನೋಡಿ, ಇಲ್ಲಿ ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಅದು ಎಣ್ಣೆ ಸ್ವಲ್ಪ ಕಾಯಲಿ. ಅದಕ್ಕೇನೆ ಇವಾಗ ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ. ಅದನ್ನು ಸಿಡಿತಾ ಇದೆ. ಅದಕ್ಕೇನೆ ಇವಾಗ ಸ್ವಲ್ಪ ಕರಿಬೇವು ಹಾಕೋಣ. ನೋಡಿ, ಇವಾಗ ತುಂಬ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿನ, ಅದನ್ನು ಇವಾಗ ಎಣ್ಣೆಯಲ್ಲೇ ಹಾಕೋಣ. ಇದಕ್ಕೆ ಎಕ್ಸ್ಟ್ರಾ ಏನು ಹಾಕಬೇಕು ಅಂತ ಏನಿಲ್ಲ, ಇದು ಎಲ್ಲ ತುಂಬಿದೆ ಅಲ್ವಾ, ಅದರಲ್ಲಿ ಇವಾಗ ಹಾಕಬೇಕು.
ನೋಡಿ, ಅದು ಇವಾಗ ಹಾಕಿದವಲ್ವ ಮೆಣಸಿನ್ಕಾಯಿನ, ಅವು ಸ್ವಲ್ಪ ಕುದಿಬೇಕಲ್ವ, ಸ್ವಲ್ಪ ಮಸಾಲೆ ಉಳಿದಿರುತ್ತೆ, ಅದಕ್ಕೇನೆ ಸ್ವಲ್ಪ ನೀರು ಹಾಕಿ ಹಾಕ್ಕೋಬೇಕು. ಮೆಣಸಿನ್ಕಾಯಿ ಇವಾಗ ಫುಲ್ ಮೆತ್ತಗಾಗಬೇಕು. ಜಾಸ್ತಿ ಕಲಸ್ಲಿಕ್ಕೆ ಹೋಗಬೇಡಿ, ಅದು ತುಂಬಿದ್ದೆಲ್ಲ ಹೊರಗಡೆ ಬಂದ್ಬಿಡುತ್ತೆ. ಮೆಲ್ಲಕ್ಕೆ ಕಲಸ್ರಿ. ನೋಡಿ, ಇದು ಸ್ವಲ್ಪ ಕುದ್ದು ನೋಡಿ, ಒಂದು ಪ್ಲೇಟ್ ಮುಚ್ಚಿ ಕುದಿಲಿಕ್ಕೆ ಬಿಡೋಣ. ಒಂದು 10 ನಿಮಿಷ ಕುದಿಬೇಕದು. ನೋಡಿ, ತುಂಬಿದ ಮೆಣಸಿನ್ಕಾಯಿ ಅಥವಾ ಮೆಣಸಿನ್ಕಾಯಿ ಎಣ್ಣೆಗಾಯಿ ಇವಾಗ ರೆಡಿ ಆಗಿದೆ. ಇದನ್ನ ಇವಾಗ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಇದು ಅನ್ನದ ಜೊತೆ ಸಹ ನಂಚ್ಕೊಳ್ಳೋಕ್ಕೆ ಮಾಡ್ತಾರೆ. ನಾ ಇಲ್ಲಿ ರೊಟ್ಟಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಜೋಳದ ರೊಟ್ಟಿ ಮಾಡಿದ್ದೀನಿ. ಜೋಳದ ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನ್ ಇದು. ನೀವೊಮ್ಮೆ ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ. ನೋಡಿ, ನಮ್ಮ ಜೋಳದ ರೊಟ್ಟೆ ಜೊತೆ ತುಂಬಿದ ಮೆಣಸಿನ್ಕಾಯಿ ಅಥವಾ ಮೆಣಸಿನ್ಕಾಯಿ ಎಣ್ಣೆಗಾಯಿ ರೆಡಿ ಆಗಿದೆ. ಈ ರೀತಿ ನಾನು ಸರ್ವ್ ಮಾಡಿದ್ದೀನಿ. ಇದು ಬಂದು ಬೆಳ್ಳುಳ್ಳಿ ಖಾರ, ಮಸಾಲೆ ಬೆಳ್ಳುಳ್ಳಿ ಖಾರ ಅಂತೇಳಿ ನಾನು ವಿಡಿಯೋಲ್ಲಿ ಶೇರ್ ಮಾಡಿದ್ದೀನಿ. ನನ್ನ ಚಾನಲ್ಗೆ ಹೋಗಿ ಸರ್ಚ್ ಮಾಡಿ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಇದು ಮೆಣಸಿನ್ಕಾಯಿ ಪಲ್ಯ ರೆಡಿ ಆಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯೊಟ್ಟಿಗೆ ಶೇರ್ ಮಾಡಿ. ಇನ್ನೊಂದು ಒಳ್ಳೆಯ ರೆಸಿಪಿಯೊಂದಿಗೆ ಭೇಟಿಯಾಗೋಣ. Thank you for watching friends.